ಸಂಡೂರು ಪಟ್ಟಣದ ಅರಣ್ಯ ಇಲಾಖೆ ಆವರಣದಲ್ಲಿ ತಾಲೂಕಿನ ಅರಣ್ಯಾಧಿಕಾರಿಗಳಿಗೆ ಅನುಕೂಲವಾಗಲು ನಾಲ್ಕು ವಸತಿ ಗೃಹಗಳನ್ನು ಉದ್ಘಾಟಿಸಿ ಶಾಸಕಿ ಶ್ರೀಮತಿ ಅನ್ನಪೂರ್ಣ ಇದ್ದೂಕರ ಮಾತನಾಡಿ, ನಮ್ಮ ಸುತ್ತಮುತ್ತಲಿನ ಅರಣ್ಯವನ್ನು ಬೆಳೆಸುವ ಮತ್ತು ಉಳಿಸುವ ಸಂಪೂರ್ಣ ಜವಾಬ್ದಾರಿ ಪ್ರತಿಯೊಬ್ಬ ಸಾರ್ವಜನಿಕರದ್ದಾಗಿದೆ. ಅತಿ ಹೆಚ್ಚು ಸಸಿಗಳನ್ನು ನೆಟ್ಟು ಅವುಗಳನ್ನು ಪೋಷಣೆ ಮಾಡಿ ಮರಗಳಾಗಿ ಬೆಳೆಸಿದರೆ ನಮ್ಮ ಆರೋಗ್ಯಕ್ಕೆ ತುಂಬ ಅನುಕೂಲಕರವಾಗುತ್ತದೆ ಎಂದು ತಿಳಿಸಿದರು. ತಾಲೂಕಿನಲ್ಲಿರುವ ಶಾಲೆ ಮಕ್ಕಳನ್ನು ಒಂದು ದಿನದ ಪ್ರವಾಸಕ್ಕೆಂದು ಈ ಸುಂದರ ಅರಣ್ಯ ಪರಿಸರಕ್ಕೆ ಕರೆದುಕೊಂಡು ಬಂದು ಕಾಡು ಪ್ರಾಣಿಗಳು ಹಾಗೂ ಗಿಡಮೂಲಿಕೆಗಳ ಬಗ್ಗೆ ತಿಳಿಸಿದರೆ ಅವರಿಗೆ ಪರಿಸರದ ಬಗ್ಗೆ ಜ್ಞಾನ ಹೆಚ್ಚುತ್ತದೆ. ಈ ವಿಷಯವಾಗಿ ನಾನು ಅಗತ್ಯ ಯೋಜನೆಯನ್ನು ರೂಪಿಸಲು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸೂಚಿಸಿದ್ದೇನೆ ಎಂದು ತಿಳಿಸಿದರು.
ಲೈಟ್ ಇಲ್ಲಿ ನೋಡ್ಬೋದು.
ನಾವಲ್ಲಿ ಓಪನಿಂಗ್ ಕ್ರಿಯೇಟ್ ಮಾಡಿದ್ರಲ್ಲ, ಅಲ್ಲಿ ಒಳಗಡೆ ಏನಾದರೂ ನಮ್ಮ ನೇಚರ್ದು ಪಿಕ್ಚರ್ಸ್ ಆ ಥರ ಏನಾದರೂ ಮಾಡಿ.
ಹಾಂ, ಮಾಡ್ಬೋದು. ಎಸ್, ವಾಲ್ಸ್ ಇರುತ್ತೆ, ಇಲ್ಲಿ ವಾಲ್ಸ್ ಇರುತ್ತೆ ಮೇಡಮ್.
ಓಕೆ, ಹಾಂ, ಅಲ್ಲಿ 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 ಮಾಡ್ಬೋದಲ್ಲ.
ಎಸ್ ಎಸ್ ಮಾಡ್ಬೋದು. Yes,
ನಮ್ಮ ಸಂಡೂರ್ದು ಏನು Important ಇವಿದೆ, ಅದ್ರ ಬಗ್ಗೆ ಸ್ವಲ್ಪ ನಾವು ಅದನ್ನ photos gallery ಥರ ಆ ಥರ ಮಾಡಿ
correct. Important things we can Photos exact. ಈ ಪೆವಿಲಿಯನ್ಸ್ ಏನ್ ಗೊತ್ತಾ madam, pavilions are just space. ಅಲ್ಲಿ ನಿಮಗೆ ಏನಾದ್ರು ಮಾಡ್ಬೋದು. That is opportunity.
ಹೊರಗಡೆಯಿಂದ ಲೈಟಿಂಗ್ arrangements ಕೊಟ್ಟು
Yes, that is possible.
ಲೈಟಿಂಗ್ ಅದು ಮಾಡಿ ಸ್ವಲ್ಪ ಅದು ನಮಗೆ ಈ ಬಂದವರಿಗೆ ಸ್ವಲ್ಪ ಒಂದು ಆ, ಮಾಹಿತಿ ಸಿಗುತ್ತೆ, ಇನ್ಫಾರ್ಮೇಶನ್ ಸಿಗುತ್ತೆ ನಮ್ಮ ಸಂಡೂರಲ್ಲಿ.
Information ಸಿಗುತ್ತೆ.
ಮತ್ತೆ ಒಳಗಡೆ ವಾಕ್ ಮಾಡ್ಬೇಕಾದ್ರೆ ಬೋರ್ ಆಗಲ್ಲ,
ಬೋರ್ ಆಗುತ್ತೆ, ಒಂದು ಚೇಂಜ್ ಆಗುತ್ತೆ ಅವ್ರಿಗೂ ಸ್ವಲ್ಪ.
Correct, correct. Yes, hundred percent.
ಅದೊಂದು ಮಾಡಿ.
ಇದಾದ ನಂತರ ಸಂಡೂರು ಪುರಸಭೆ ಬಸ್ ನಿಲ್ದಾಣದಲ್ಲಿ ಹತ್ತು ಆಂಬ್ಯುಲೆನ್ಸ್ಗಳ ಸೇವೆಗೆ ಚಾಲನೆ ನೀಡಿ ಮಾತನಾಡಿ, ಎನ್ಎಂಡಿಸಿ ಕಂಪನಿಯ ಸಿಎಸ್ಆರ್ ಅನುದಾನದಡಿಯಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ವಯೋವೃದ್ಧರು ಚಿಕಿತ್ಸೆಗಾಗಿ ಆಸ್ಪತ್ರೆಗಳಿಗೆ ಬರಲಾಗದಂತಹ ರೋಗಿಗಳ ಮನೆಗಳಿಗೆ ಹೋಗಿ ಸೂಕ್ತ ಚಿಕಿತ್ಸೆ ಒದಗಿಸಿಕೊಡುವ ಉದ್ದೇಶದಿಂದ ಈ ಆಂಬ್ಯುಲೆನ್ಸ್ಗಳನ್ನು ಬಳಸಲಾಗುತ್ತದೆ ಎಂದರು.
ದೇಶದಲ್ಲೇ ವಿನೂತನವಾದ ಒಂದು ಆರೋಗ್ಯ ಸಂಚಾರಿ ಆರೋಗ್ಯ ಘಟಕವನ್ನು ಆ, ನಮ್ಮ ಸಂಸದರ ಒಂದು ಕನಸು ಪ್ರತಿ ಹಳ್ಳಿ ಕೂಡ ಈ ಆರೋಗ್ಯ ಸೇವೆ ಮುಟ್ಟಬೇಕು. ಯಾಕಂದ್ರೆ ಎರಡು ಸಾವಿರದ ಇಸ್ವಿಯಲ್ಲಿ ನಮ್ಮ ಸಂಡೂರಿನ ರಸ್ತೆ ಸ್ಥಿತಿಗತಿಗಳ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಆ, ಎಷ್ಟೋ ಜನ ಆ, ಒಂದು ಆರೋಗ್ಯ ಸೇವೆ ಸಿಗದೇನೆ ಎಷ್ಟೋ ಜನ ಆ, ತಮ್ಮ ಜೀವವನ್ನು ಕಳ್ಕೊಂಡಿರ್ತಕ್ಕಂಥದ್ದು ಅವ್ರ ಗಮನದಲ್ಲಿತ್ತು. ಅದಕ್ಕೆ ಆ, ತಾಲೂಕು ಕೇಂದ್ರಕ್ಕೆ ಬರೋದಕ್ಕೆ ತುಂಬ ರಸ್ತೆಗಳ ಒಂದು ಅವ್ಯವಸ್ಥೆ ಇರೋದ್ರಿಂದ ಅದಕ್ಕೆ ನಾವೇ ಅವರಲ್ಲಿ ಹೋಗಿ ಒಂದು ಸೇವೆಯನ್ನು ಕೊಡ್ತಕ್ಕಂಥ ಒಂದು ವಿನೂತನವಾದ ಒಂದು ಯೋಜನೆಯನ್ನು ರೂಪುಗೊಳಿಸಿದ್ರು. ಇವತ್ತು ಇದರಿಂದ ಸುಮಾರು ಲಕ್ಷಾಂತರ ಜನ ಇದರ ಉಪಯೋಗವನ್ನು ಪಡಿತಾ ಇದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಕೂಡ ಇದನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಏರಿಸ್ಬೇಕು. ಯಾಕಂದ್ರೆ ಇಲ್ಲಿ ನಮ್ಮ ಎಲ್ಲ ಜನರ ಒಂದು ಬೇಡಿಕೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್. ಅದು ಇನ್ನು ಎರಡು ವರ್ಷದಲ್ಲಿ ಬ- ಕಾಮಗಾರಿ ಅದು ಆ, ಈಗ ಚಾಲನೆ ಕೊಟ್ಟರೆ ಇನ್ನೊಂದು ಎರಡು ವರ್ಷದಲ್ಲಿ ಮುಗಿಬೋದು. ಅಷ್ಟರವರೆಗೂ ಕೂಡ ನಮ್ಮ ಜನರಿಗೆ ಒಂದು ಉಚಿತವಾದ ಒಂದು ಉತ್ತಮವಾದ ಆರೋಗ್ಯ ಸೇವೆಯನ್ನು ಒದಗಿಸ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಈ ಯೋಜನೆಯನ್ನು ನಮ್ಮ ಸಂಸದರು ರೂಪುಗೊಳಿಸಿದರು ಮತ್ತು ಅದನ್ನ ಕಾರ್ಯಗತಕ್ಕೆ ಕೂಡ ತಂದಿದ್ದಾರೆ. ಅದರಿಂದ ಸುಮಾರು ಜನ ಕೂಡ ಇವತ್ತು ಆ, ಒಂದು ಉಚಿತವಾದ ಆರೋಗ್ಯ ಸೌಲಭ್ಯವನ್ನು ಪಡೀತಾ ಇದ್ದಾರೆ. ಈ ಆರೋಗ್ಯ ಸೌಲಭ್ಯಕ್ಕೆ ಎಲ್ಲ ಆ, ನಮ್ಮ ಆ, ಇವರು ಸಿಬ್ಬಂದಿ ವರ್ಗದವರು ಕೂಡ ತುಂಬ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ನಮ್ಮ ಎಲ್ಲ ಆ, ವೈದ್ಯರು ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಇದಕ್ಕೆ ಉತ್ತಮವಾದ ಒಂದು ಆ, ಸಹಾಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೆ ಆಶಾ ಕಾರ್ಯಕರ್ತರು ಕೂಡ ಇದರಲ್ಲಿ ಪಾಲ್ದಾರರಾಗಿ ನಮ್ಮ ಸೊಸೈಟಿಗೆ ಒಂದು ಉತ್ತಮವಾದ, ಸಮಾಜಕ್ಕೆ ಒಂದು ಉತ್ತಮವಾದ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆಯೇ ಪ್ರಾರಂಭಿಕ ಹಂತದಲ್ಲಿ ಏನಾದರೂ ದೊಡ್ಡ ದೊಡ್ಡ ರೋಗಗಳನ್ನ ಇದು ಪತ್ತೆ ಹಚ್ಚೋದಕ್ಕೆ ಸಹಾಯ ಆಗುತ್ತೆ. ಅವರಿಗೆ ಉತ್ತಮವಾದ ಒಂದು ಮುಂದಿನ ಹೆಚ್ಚಿನ ಒಂದು ಆರೋಗ್ಯಕ್ಕೆ ಕೂಡ, ಆರೋಗ್ಯ ಅಂತ ಒಂದು ತಪಾಸಣೆ ಕೂಡ ಇದು ಸಹಾಯ ಆಗುತ್ತೆ. ಹಾಗೆಯೇ ಎಲ್ಲ ಗ್ರಾಮಾಂತರ ಜನರು ಈ ಥರ ಸದುಪಯೋಗ ಪಡ್ಕೋಬೇಕಂತ ಕೇಳ್ತಾ.
A to Z.